ಮಗಾ ಗಾಡಿ ಗಂಟೆ ಇರಿದ್ರೆ ಏನಾಗಿರೋದು ಬಾಡಿಗಳು ಇರ್ಲಿ ಬಿಡು ನಾವೇನ್ ಹಿಡ್ಕೊಂಡಿದೀವಿ ಬಿಡು ಮಗ ನಮ್ಮ ಮನೇಲಿ ಈತ ಪದಕ್ನಾಗ ಇತ್ತದ್ ಅವು ಲೇ ಉಸ್ ವಳೆ ಮಗನ ಅದೇ ಈತ ಪದಕ ಅಲ್ಲ ಈತ ಪದಕ್ದಾಗ್ ಇಟ್ಟದ್ ಅವ ಅದ ಹೌದಾ ಇದ ಒಂದ್ ನಿಮಿಷ ಬೋಂಡ ಫೋನ್ ಮಾಡಿಬಿಟ್ಟು ಒಳ್ಳೆ ಮಜಾ ತಗೋಳೋಣ ಹ್ಮ್ ಮಾಡು ಬರಿವಾ ಬರಿ ಹೋಳು ಬರಿವಾಳು ಜಂಡು ಬಾಮ್ ನಮ್ಮ ಮಗ ಬಿಜಿ ಇದೀಯಾ ಸ್ವಲ್ಪ ಬಿಜಿ ಇದೀನಿ ಪರವಾಗಿಲ್ಲ ಹೇಳು ಹಂಗಾದ್ರೆ ನಾ ಬಿಜಿ ಆಗಿದ್ದೀನಿ ಫೋನಿಕ್ಕ ಹ್ಮ್ ಎಲ್ಲ ಬೋಳಿ ಮಗನೇ ಇತ್ತು ಇತ್ತು ಆಕ್ಚುಲಿ ಚೆನ್ನಾಗಿ